10,000ಕ್ಕಿಂತಲೂ ಕಡಿಮೆ ಮತಗಳ ಅಂತರದಿಂದ ಕಳೆದ ಸಲ Veerappa Moily ಗೆದ್ದಿದ್ರು. ಕೂದಲೆಳೆ ಅಂತರದ ಗೆಲುವು ಅಂತಾರೆ ಇದನ್ನ ಲೋಕಸಭೆಯಲ್ಲಿ. ಈ ಸಲ ಮತ್ತೊಮ್ಮೆ ಗೆಲುವಿನ ನಗೆ ಬೀರ್ತಾರ.
ಎಸ್ ಡೆಫಿನೆಟ್ಲಿ ನಾನು ಎಸ್ ಖಂಡಿತವಾಗ್ಲೂ ನಿನ್ನೆ ಕೂಡ ನಾನು ಕೆಲವು ಕಡೆ ಸಂಚಾರ ಮಾಡಿದ್ದೆ. ಆದ್ರೆ ಕಳೆದ ಬಾರಿ ಒಂದು ವಿಚಾರ ಗಮನಿಸಬೇಕು, ಬಚ್ಚೇಗೌಡರು 2 ಮಾಜಿ ಮುಖ್ಯಮಂತ್ರಿಗಳ ವಿರುದ್ಧ ಸೆಣಸಿದ್ರು ಅನ್ನೋದು ಬಹಳ important.
Yes yes,
Kumaraswamy ಮೂರನೇ ಪ್ಲೇಸಿಗೆ ಬಂದ್ರು ಕೂಡ 3,46,000 ಮತಗಳ ಅಂತರದಲ್ಲಿ. ಆಮೇಲೆ ಬಹಳ ಮುಖ್ಯವಾಗಿ ಬಚ್ಚೇಗೌಡರ ವಿರುದ್ಧ ದೇವೇಗೌಡರ ಕುಟುಂಬಕ್ಕೆ ಒಂದು ರೀತಿಯಲ್ಲಿ ಒಂದು ಕೋಪ ಇದೆ, ಅವರ ಹೇಳಿಕೆ ಹೇಳಿದಂಥದ್ದು. ಆದ್ರೆ ಇಲ್ಲಿ ಮ್ಯಾಥಮೆಟಿಕ್ಸ್ ಹೆಂಗಿರಬೇಕು ಅಂತಂದ್ರೆ 4,25,000 ಕಳೆದ ಬಾರಿ ಸಿಕ್ಕಂತ ಓಟು ಅಂದ್ರೆ ಮೊಯ್ಲಿ ಅವರಿಗೆ ಮತ್ತು 3,46,000 ಕುಮಾರಸ್ವಾಮಿ ಅವರಿಗೆ ಸಿಕ್ಕಂತ ಓಟು. ಆ ಮ್ಯಾಥಮೆಟಿಕ್ಸ್ ಸೇರಿದ್ರೆ 7.5 ಲಕ್ಷ ಆರಾಮ್ಸೆ ವಿನ್ ಆಗಬೇಕು ನೋಡಿದ್ರೆ. ಆದ್ರೆ ಮ್ಯಾಥಮೆಟಿಕ್ಸ್ಗಿಂತ ಜಾಸ್ತಿಯಾಗಿ ಒಂದು ಕೆಮಿಸ್ಟ್ರಿ ವರ್ಕೌಟ್ ಆಗ್ತಾ ಇದೆ. ಹಾಗಾಗಿ ಬನ್ನಿ ಇಲ್ಲಿಯ ಜನರ ಹತ್ರನೇ ಕೇಳ್ತೀನಿ.
absolutely.
ಬಹಳ ಅಚ್ಚರಿ ಏನಪ್ಪಾ ಅಂತಂದ್ರೆ 5 ಕಾಂಗ್ರೆಸ್ MLA, 2 JDS MLA, ಒಂದೇ ಒಂದು BJP MLA ಇರುವಂತದ್ದು. ಸೊ ಹಾಗಿರುವಾಗ ನಂದಿಬೆಟ್ಟದ ಬಳಿ ಅನೇಕರು ಸೇರಿದ್ದಾರೆ. ಅವರ ಅಭಿಪ್ರಾಯ ಏನ್ ಕೇಳೋಣ, ಏನಾಗತ್ತೆ ಸರ್ ಈ ಬಾರಿ? ಬಚ್ಚೇಗೌಡ್ರ ಅಥವಾ ವೀರಪ್ಪ ಮೊಯ್ಲಿನ? ದ್ವಾರಕನಾಥ್ ಇದ್ದಾರೆ, ಕೋಡಿಹಳ್ಳಿ ಚಂದ್ರಶೇಖರ್ ಇದ್ದಾರೆ, ವರಲಕ್ಷ್ಮಿ ಅವರಿದ್ದಾರೆ. ನಿಮ್ಮ ಮನಸ್ಸಲ್ಲಿ ಏನಿದೆ, ಯಾರನ್ನು ಗೆಲ್ಲಿಸ್ತೀರಿ?
ಸರ್, ನಮ್ಮ ಮನಸ್ಸಲ್ಲಿ ಏನಿದೆ, JDS Congress ಮೈತ್ರಿ ಆಗಿರೋದ್ರಿಂದ ಒಮ್ಮತವಾಗಿ ಎಲ್ಲ ಒಗ್ಗಟ್ಟಾಗಿ ನಿಂತರೆ ಮೊಯ್ಲಿ ಅವರು ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ ಸರ್.
ಹಾ, ಓಕೆ, ಹಂಗೆ ನಿಲ್ತಾರಾ ಒಗ್ಗಟ್ಟಾಗಿ?
ಒಗ್ಗಟ್ಟಾಗಿ ನಿಲ್ಲಬೇಕು ಅಂತೇಳಿ ಮೈತ್ರಿ ಧರ್ಮ ಪಾಲನೆ ಮಾಡ್ತಾರೆ ಅನ್ನೋ ಭರವಸೆ ಇದೆ ಸರ್.
ಓಕೆ ಓಕೆ, ಏನಾಗುತ್ತೆ ಸರ್ ಈ ಬಾರಿ?
ಸರ್, ನಮಗೆ ಮೋದಿ ಬರಬೇಕಷ್ಟೇ.
ಮೋದಿ ಬರಬೇಕು.
ಅಷ್ಟೇ.
ಕಳೆದ ಬಾರಿ ಯಾರು ಓಟ್ ಹಾಕಿದ್ರಿ ನೀವು? ಅಂದ್ರೆ ಬಚ್ಚೇಗೌಡರಿಗೆ, ಬಿಜೆಪಿಗೆ ಓಟ್ ಹಾಕಿದ್ರಿ ಕಳೆದ ಬಾರಿ.
ಬಚ್ಚೇಗೌಡನಿಗೆ. ಹೌದು.
ಸೊ ನೀವು ಬಿಜೆಪಿ ಮ್ಯಾನ್.
ಹ್ಞೂ.
ಓಕೆ, ಮೋದಿ ಬರ್ಬೇಕು ನಿಮಗೆ.
ಹೌದು.
ಓಕೆ, ಏನಾಗುತ್ತೆ ಸರ್? ಹಲೋ,
ನಮ್ಮದು
ಎಲ್ಲಿದ್ದಾರೆ ಸರ್? ಹೇಳಿ ಸರ್.
ಸರ್, ಈಗ ಮೈತ್ರಿ ಹೊಂದಾಣಿಕೆ ಮಾಡ್ಕೊಂಡು ಇಡೀ ರಾಜ್ಯದಾಗೆ ಮಾಡ್ತಾವ್ರೆ.
ಹಾಂ ಹಾಂ,
ಇಲ್ಲಿ ಮೈತ್ರಿಗೆ ಎಫೆಕ್ಟ್ ಆದರೆ ಇನ್ನೊಂದು ಕಡೆ ಮೈತ್ರಿ ಅದು ಮುರಿದೋಗ್ತದೆ.
ಓಕೆ
ಅದು ರಿಪೋರ್ಟು ಹೈಕಮಾಂಡ್ ತಗೊಂತಾ ಇರ್ತಾರೆ.
ಓಕೆ.
ಈಗ ನಮ್ಮ ಉದ್ದೇಶ ನಮ್ಮ ಏನಂದ್ರೆ, ನಾವು ಪಾರ್ಟಿ ಪಕ್ಷ ಸಿದ್ಧಾಂತ ಅಷ್ಟೇ. ನಾವು ಯಾರು ಮೋದಿಯಲ್ಲಿ
ಅಂದ್ರೆ JDS ಅವರೆಲ್ಲರೂ ಕಾಂಗ್ರೆಸ್ಗೆ ಹಾಕ್ತೀರಿ?
ಹಾಕ್ಬೇಕು ಅನ್ನೋದೇ ನಮ್ಮ ಸಿದ್ಧಾಂತ, ನಮ್ಮ ಅಭಿಪ್ರಾಯ.
ಯಾಕಂದ್ರೆ ನೀವು ಒಂದೊಂದು ಮಾತಲ್ಲಿ ಹೇಳಿದ್ರೆ ಮತ್ತೆ ಸಾರಾ ಮಹೇಶ್ ಕೂಡ ಹೇಳಿದ್ರು, ಒಂದ್ ವೇಳೆ ನೀವು ಹಾಕಿಲ್ಲ ಅಂತಂದ್ರೆ ಹಾಸನ ಅಲ್ಲ, ಎಫೆಕ್ಟ್ ಎಲ್ಲಾ ಕಡೆ ಅಲ್ಲ, ಹಾಸನ ಮಂಡ್ಯ ಜಾಸ್ತಿ ಎಫೆಕ್ಟ್ ಆಗತ್ತೆ ಅಂತ ನಿಮಗೆ JDS ಅವರಿಗೆ ಭಯ ಇದೆ.
ಅದು ಎಲ್ಲ ಕಡೆ ಎಫೆಕ್ಟ್. ಎಲ್ಲೆಲ್ಲ JDS ಅವ್ರು ಭಯ ಅಂತಲ್ಲ, ಏನು ರಾಜ್ಯದಾಗ ಹೊಂದಾಣಿಕೆ ಮಾಡ್ಕೊಂಡವರು ಅದೇ ಥರ ಎಲ್ಲರೂ ಪಾಲನೆ ಮಾಡಬೇಕು. ಪಕ್ಷ ಪಾರ್ಟಿ ಸಿದ್ಧಾಂತ ಅದನ್ನು ಎಲ್ಲರೂ ಪಾಲನೆ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ.
ಓಕೆ ಓಕೆ, ನೀವು ಹಾಗಿದ್ರೆ ಕಾಂಗ್ರೆಸ್ಗೆ ಓಟ್ ಹಾಕ್ತೀರಿ, ಮೊಯ್ಲಿ. ಓಕೆ, ಮೊಯ್ಲಿ ಏನ್ ಮಾಡಿದ್ದಾರೆ ಸರ್ ಈಗ?
ಹೌದಾ, ಹೌದು, ಓಕೆ ಸರ್, ಹೌದು, ಅದೇ ಸರ್, ಹೌದು ಹೌದು ಸರ್.
ಎತ್ತಿನ ಹೊಳೆ ಯೋಜನೆ 10 ವರ್ಷಗಳಾಯ್ತು ಬಂದಿಲ್ಲ ಅನ್ನುವಂತ ಮಾತನ್ನ ನೀವು ಹೇಳ್ತಾ ಇದ್ದೀರಿ. ಸೊ ಮೋದಿ ಅವರ ಕೆಲಸ, ಸಾರಿ ಮೊಯ್ಲಿ ಅವರ ಕೆಲಸ ಏನಾಗಿದೆ ಇಲ್ಲಿ?
ಮೈಲಿ ಕೆಲಸ ಏನು ಮಾಡೋನು ಸರ್, ಎಲ್ಲಿ ಇಲ್ಲಿ ಇತ್ತ ಅಡ್ರೆಸ್ ಇಲ್ಲ.
ಸೊ ಹಾಗಿದ್ರೆ ಯಾರಿಗೆ ನಿಮ್ಮ ಓಟ್ ಈ ಬಾರಿ?
ಈ ಬಾರಿ ನಾವು ಅದೇ ಮಂತ್ರಿ ಸರ್ಕಾರ ಮಾಡ್ಕೊಂಡಿರೋದಕ್ಕೆ ನಾವು JDS.
ನೀವು JDS ಅವರು.
ಹಾಂ ಹಾಂ ಮಾಡ್ತೀವಿ.
ಓಕೆ, JDS ಇಂದ ಕಾಂಗ್ರೆಸ್ಗೆ ಯಾರಿಗೆ? ಮೋದಿನ, ಮೊಯ್ಲಿ ಅವರ, ಬಚ್ಚೇಗೌಡ್ರ, ಮೋದಿ ಅವರ,
ಹಾಂ,
ಸರ್, ಮೊಯ್ಲಿಯವರು ಈ ಸೈಡು ಏನು ಕೆಲಸ ಮಾಡಿಲ್ಲ.
ದೇವೇಗೌಡರ? ಮಾಡಿಲ್ಲ.
ಹಾಂ, ಆದ್ದರಿಂದ ಬಚ್ಚೇಗೌಡರಿಗೆ ಇದು ಮಾಡೋದು.
ಬಚ್ಚೇಗೌಡರಿಗೆ. ಯಾರಿಗೆ ಸರ್?
ನಾವು ಮೈತ್ರಿ ಪಾಲನೆ ಮಾಡ್ಬೇಕು ಸರ್. ನಾವು JDS work ಇದಾಗಿರೋದ್ರಿಂದ ಮೈತ್ರಿನೇ ಪಾಲನೆ ಮಾಡಬೇಕು.
ನೀವು JDS. ಮೊಯ್ಲಿ ಅವರಿಗೆ.
ನಾವು ಮೊಯ್ಲಿಯವರೆಗೆ ಸರ್.
ಮೊಯ್ಲಿ ಅವರಿಗೆ, ಬಚ್ಚೇಗೌಡರಿಗೆ.
ನಾವು ಬಚ್ಚೇಗೌಡರಿಗೆ.
ಮೊಯ್ಲಿ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರಲ್ಲ, ಎತ್ತಿನಹೊಳೆ ಯೋಜನೆ ಈಗ ಹೇಳ್ತಾರಲ್ಲ, ದಕ್ಷಿಣ ಕನ್ನಡದಲ್ಲೇ ನೀರು ನಿಲ್ಲಿಸ್ಬೇಕು ಅಂತಾರೆ.
ಹಾಂ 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 ಹಾಂ
ಈ ನೀರಿನ ಮೂಲ ಇನ್ನು ಯಾವುದಿದೆ ಸರ್ ನೀರು ತರೋದಕ್ಕೆ?
ಓಕೆ
ಇವಾಗ ಲಕ್ಷ ಸಾವಿರಾರು ಕೋಟಿ ಖರ್ಚು ಮಾಡಿದ್ದಾರೆ, ಅದು ಬಿಟ್ಟರೆ ಬೇರೆ ಮೂಲ ಯಾವುದಿದೆ?
ಓಕೆ.
KRS ಅಲ್ಲಿ ನೀರಿಲ್ಲ, ಕಾವೇರಿ ನೀರು ತತ್ತ ಅಂತಾರೆ. ಕೆಲಸ ಪ್ರಯತ್ನ ಮಾಡಿದ ಆ ಪ್ರಯತ್ನದಲ್ಲಿ ನೀರೆಲ್ಲಿಂದ ಬರುತ್ತೆ sir?
ಅಂದ್ರೆ ಪ್ರಯತ್ನ ಪಡ್ತಾ ಇದ್ದಾರೆ ಮೊಯ್ಲಿ ಅವರು ಅಂತೇಳಿ. Okay okay, yes sir, ಏನಾಗ್ಬೋದು ಹೇಳಿ ಹೇಳಿ, ಅದು ಬಿಡಿ.
ಸರ್, ಮಾಜಿ ಅಧ್ಯಕ್ಷರು ನಾನು ಪಂಚಾಯತಿ ಇದುವರೆಗೂ ಕಾಂಗ್ರೆಸ್ಗೆ ಓಟ್ ಹಾಕಿರೋದು.
ಸರಿ. ಹಾಂ ಹಾಂ
ಮೊಯ್ಲಿಯವರು ಕೆಲಸ ಎತ್ತಿನ ಹೊಳೆ ತರ್ತಾ ಇದ್ದಾರೆ, ಅದಕ್ಕೆ ಅಡೆತಡೆ ಇದೆ, ಅದರಿಂದ ಲೇಟ್ ಆಗಿರ್ಬೋದು.
ಹಾಂ ಹಾಂ ಓಕೆ
ಖಂಡಿತವಾಗಿ ಅದು ನಮ್ಮ ನೀರು ಬಂದೇ ಬರುತ್ತೆ, ಲೇಟ್ ಆದರೂ ಬಂದೇ ಬರುತ್ತೆ.
ಓಕೆ. ಎಸ್ ಅಜಿತ್, ಇದು ಅಲ್ಲಿ ಪಕ್ಕದಲ್ಲಿ ಇದೆಯಲ್ಲ, ಅದುವೇ ನಂದಿ ಬೆಟ್ಟ.
ಎಸ್.
ಅದುವೇ ನಂದಿ ಬೆಟ್ಟ. ಸಾಕಷ್ಟು ಜನ ಬಂದು ಹೋಗ್ತಾರೆ, ಬೇರೆ ಬೇರೆ ಪ್ರದೇಶದವರು ಕೂಡ ಇರ್ತಾರೆ ನಂದಿ ಬೆಟ್ಟ. ಸೊ ಇದು ಕಾರ್ಗಳು ಎಲ್ಲ ನಂದಿ ಬೆಟ್ಟಕ್ಕೆ ಹೋಗುವಂಥದ್ದು. ಒಂದು ವಿಚಾರ ಇಲ್ಲಿ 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 ತನಕ ಒಕ್ಕಲಿಗ MP ಆದ ಇತಿಹಾಸನೇ ಇಲ್ಲ Chikkaballapura ದಲ್ಲಿ. ಒಂದ್ ವೇಳೆ ಬಚ್ಚೇಗೌಡರಾದ್ರೆ ಅದೊಂದು ಇತಿಹಾಸ ಆಗುತ್ತೆ.
ಹ್ಮ್ ಹ್ಮ್.
ಆಶ್ಚರ್ಯ ಏನಪ್ಪಾ ಅಂತಂದ್ರೆ ಇಬ್ಬರನ್ನ ಎದುರಾಕೊಂಡು ಕೇವಲ 9,000 ಮತಗಳ ಅಂತರದಿಂದ. ಹಾಗೇನೆ ಕೆಲವು ಪ್ರಜ್ಞಾವಂತರಿಗೆ ಗೊತ್ತಿದೆ ಮೊಯ್ಲಿ ಅವರು ಏನ್ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ಎತ್ತಿನ ಹೊಳೆ ಬಹಳ ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಕೆಲವರು ಹೇಳ್ತಾರೆ ಮೊಯ್ಲಿ ಬೇಕೇ ಬೇಕು ಅಂತ ಹೇಳಿ. JDS ಪೂರ್ಣ ಪ್ರಮಾಣದಲ್ಲಿ ಕಾಂಗ್ರೆಸ್ಗೆ ಇಲ್ಲಿ ಓಟ್ ಹಾಕತ್ತಾ ಅಥವಾ ಕಾಂಗ್ರೆಸ್ ಎಲ್ಲರೂ? ಯಾಕಂತಂದ್ರೆ ಸುಧಾಕರ್ ಅವರಿಗೆ ಒಂದು ಸಣ್ಣ ವೈಮನಸ್ಯ ಇದೆ, ನನಗೆ ಮಂತ್ರಿಗಿರಿ ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಗೌರಿಬಿದನೂರಿನ ಶಾಸಕರು ಮತ್ತು ಸುಬ್ಬಾರೆಡ್ಡಿ ಪಕ್ಕಾ ನಿಂತಿದ್ದಾರೆ. ಆದ್ರೆ ಇನ್ನು ಕೆಲವು ಕಾಂಗ್ರೆಸ್ ಶಾಸಕರು ಕಾಂಗ್ರೆಸ್ ಜೊತೆ ನಿಂತಿದ್ದಾರೆ ಇಲ್ಲೋ ಗೊತ್ತಿಲ್ಲ. ಒಂದೇ ಕ್ಷೇತ್ರ ಗೆದ್ದಿರುವಂತಹ ಬಿಜೆಪಿ ಬಚ್ಚೇಗೌಡರ ತಾಕತ್ತಿನಲ್ಲಿ ಇಲ್ಲಿ ಕೈವಶ ಮಾಡ್ಕೊಳ್ಳತ್ತಾ? ನಿಜವಾಗ್ಲೂ ಸಮ್ಮಿಶ್ರ ಏನೋ ಮೈತ್ರಿ ಇಲ್ಲಿ ವರ್ಕೌಟ್ ನಿಜವಾಗ್ಲೂ ಆಗತ್ತಾ, ಆದ್ರೆ ಉಲ್ಟಾ ಹೊಡೆಯತ್ತಾ ಗೊತ್ತಿಲ್ಲ. ಆದ್ರೆ SC ST 4.5 lakh SC ST ಇದ್ದಾರೆ. ಸೊ ಹಾಗಾಗಿ CS Dwarakanath ಅವರು ಕೂಡ BSP ಇಂದ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಮತ್ತು ವರಲಕ್ಷ್ಮಿ CPI ನಿಂದ. ಯಾಕೆಂದ್ರೆ ಬಾಗೇಪಲ್ಲಿಯಲ್ಲಿ ಶ್ರೀರಾಮ್ ರೆಡ್ಡಿ ಮೊದಲು ಬಹಳ ಬರ್ತಾ ಇದ್ರು, ಗೆದ್ದು ಬರ್ತಾ ಇದ್ರು. ಹಾಗೇನೆ ಒಕ್ಕಲಿಗರು 4 ಲಕ್ಷ ಇದ್ದಾರೆ, ಅಲ್ಪಸಂಖ್ಯಾತರು 2 ಲಕ್ಷ ಇದ್ದಾರೆ, ಕುರುಬರು 1.5 ಲಕ್ಷ ಇದ್ದಾರೆ, ಬಣಜಿಗರು 1.5 ಲಕ್ಷ ಇದ್ದಾರೆ. ಎನಿವೆ ನೋಡೋಣ, 23ನೇ ತಾರೀಕು ರಿಸಲ್ಟ್ ಬರುತ್ತೆ. ಆದ್ರೆ ಬಹಳಷ್ಟು ಕುತೂಹಲ ಮೂಡಿಸಿದೆ ಕಿಡಿ ಕಿಡಿ Chikkaballapura.